ನಮಸ್ಕಾರ ದೇವರು ಎಲ್ಲರಿಗೂ, welcome back to the another video ಗುರು. ಇವತ್ತು ಬಂದ್ಬಿಟ್ಟು ಮಸ್ತ್ ಆಗಿರ್ತಕ್ಕಂಥ ಟಾಪಿಕ್ ಜೊತೆ ಬರ್ತಾ ಇದೀನಿ ಗುರು. ಏನಿಲ್ಲ, ಇವತ್ತು ನಾವು ಒಂದು ಲೋಡ್ ನ ಅನ್ಲೋಡಿಂಗ್ ತಗೊಂಡೋಗ್ಬೇಕಾಗಿತ್ತು, ಅದಕ್ಕೆ ತಗೊಂಡ್ ಹೋಗ್ತಾ ಇದೀನಿ. ಏನು ಅಂತ ಟಾಪಿಕ್ ನ ಹೇಳ್ತಾ ಹೋಗ್ತೀನಿ, ಕ್ಲೀನ್ ಆಗಿ ವಿಡಿಯೋನ ನೋಡ್ತಾ ಹೋಗ್ರಿ ಗುರು. ಬಹಳ ದಿನ ಅಂತ ಅಂತ ಹೇಳಕ್ಕಾಗಲ್ಲ, ಒಂದ್ ಮೂರ್ನಾಲ್ಕು ದಿನ ಆಯ್ತು E T S two video ಹಾಕ್ದಲೆ. E T S two ಒಳ್ಳೆ ಪ್ರೋತ್ಸಾಹ ಸಿಗ್ತೈತೆ, ಅದಕ್ಕೋಸ್ಕರ ಅದನ್ನೇ ಕಂಟಿನ್ಯೂ ಮಾಡ್ತೀನಿ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಗುರು. ಇವತ್ತು ಏನಿಲ್ಲ ಗುರು, ನಮ್ಮ ದೋಸ್ತಿ ಅಂದ್ರೆ ನಮ್ ದೋಸ್ತಿ ಇದಾನಲ್ಲ ಅವನೇ ಕೃಷ್ಣ, ಅವನೇ ನಮ್ಮ ಹೆಲ್ಪರ್, ಅವನನ್ನ ಕರ್ಕೊಂಡು ಹೋಗ್ತಿದೀನಿ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಮಸ್ತ್ ಆಗೈತೆ, ಮಸ್ತ್ ಐತೆ ಅಂತಾನೆ ಹೇಳ್ಬೋದು. ಅವ್ನ್ ಲವ್ ಸ್ಟೋರಿ ಹೇಳ್ತಾನೆ ಗುರು ಇದ್ರಾಗೆ, ಅವ್ರ ಹುಡುಗಿನ ಹೆಂಗ್ ಓಡೈಕೊಂಡು ಹೆಂಗ್ ಓಡ್ತಾನೆ ಅಂತ ಎಲ್ಲ ಹೇಳ್ತಾನೆ. ಫಸ್ಟ್ ನೀನ್ ನೋಡಿ, ನೀ ಹೆಂಗ್ ಹೆಂಗ್ ಏನೇನ್ ಕತೆ ಎಲ್ಲ ಹೇಳ್ಕಂತ ಹೋಯ್ತಿದೀವಿ. ಬಹಳ ಕತೆ ಅಂದ್ರೆ ಕತೆ ಹೇಳ್ತಾನೆ ಗುರು, ವಿಚಿತ್ರ ರೋದನೆ ಅಂತಾನೆ ಹೇಳ್ಬೋದು ಗುರು. ಈ ತರ ರೋದನೆ ಕೊಟ್ರೆ ಯಾರ್ ಬದುಕ್ತಾರ ಗುರು ಅನ್ನೋದು ರೀಲ್ಸ್ ಐತಲ್ಲ, ಅದನ್ನು ಸಮೇತ ಆಡ್ ಮಾಡ್ಬೇಕು ಅನ್ಕೊಂಡ್ಬಿಟ್ಟಿದ್ದೆ ಗುರು. ಅಷ್ಟು ರೋದನೆ ಕೊಟ್ಬಿಟ್ಟ ಅಂತಾನೆ ಹೇಳ್ಬೋದು ಗುರು. ಕೃಷ್ಣ ಅಂದ್ರೆ ಕೃಷ್ಣ, ನಮ್ ಏನದು ಹೆಲ್ಪರ್ ಕೃಷ್ಣ ಅಂತಾನೆ ಹೇಳ್ಬೋದು ಗುರು. ಅವ್ನ್ ಬೇಬಿ ಅಂತಾನು ಕರಿತೀವಿ ನಾವು. ಬಟ್ ಏನ್ ಮಾಡೋದು, ಈಗ ಡ್ರೈವಿಂಗ್ ಅಲ್ಲಿ ಬಹಳ ಕಷ್ಟ ಆಗ್ಬಿಟ್ಟೈತೆ ಅಂತ ಹೇಳಿ ಸ್ವಲ್ಪ ಎಡವಟ್ಟಲ್ಲಿ ಹೊಡಿತಿದ್ವಿ. ಹಂಗಾಗಿ ಸ್ವಲ್ಪ ಯೋಚನೆ ಮಾಡಿದ್ವಿ ಗುರು, ಸ್ವಲ್ಪ ತ್ರಾಸೆಲ್ಲ ಹೊಡಿತಿದೀವಿ, ಸ್ವಲ್ಪ ಕ್ಲೀನಾಗಿ ಹೊಡೆಯೋಣ ಅಂತೆಲ್ಲ ಅಂದ. ಯಾಕಣ್ಣ ಏನಾಗೈತೆ ಅಂತ ಅಂದ
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಗುರು. ಗುರು ಅದೇ ಗುರು ಆಗಿದ್ದು, ನಾವೇನ್ ಮಾಡಿದ್ವಿ, ಯಾರೋ ಅಂತ ಅಂತ ನಮ್ ನಮ್ ಮೊದ್ಲೇ ಬೇಬಿ ಇದಾನಲ್ಲ, ಇವ್ನ್ ಮಾಡೋದ್ ಕೆಲ್ಸ ಇಲ್ಲ, ಜೊತೆ ಕುತ್ಕೊಂಡ್ಬಿಟ್ಟಿರ್ತಾನೆ, ಹೋಗ ಬರೋರ್ಗೆಲ್ಲ ಸೈಡಾಗ ಹೋಗ್ತಾ ಹೋಗ್ತಾ ಕಿಟಿಗೆ ಸರ್ ರೇಗಿಸ್ತಾನ ಗುರು. ಅದೇ ಮಾಡ್ಕಂತ ಈ ಸತಿ ಏನ್ ಮಾಡ್ಬಿಟ್ಟಿವಿ ಅಂದ್ರೆ ಒಬ್ಬ ಪೊಲೀಸ್ ನನಗೆ ರೇಗಿಸ್ಬಿಟ್ಟಿವಿ ಅನ್ಕೊಂಬಿಟ್ರಿ ಗುರು. ಆ ಗುರು ಅವ್ನ್ ರೇಗಿಸಿದ ಮೇಲೆ ತಗ್ಲಾಕೊಂಡಿದ್ದು ತಗ್ಲಾಕೊಂಡಿದ್ದು ಯಾರ ರೀತಿ ರೋದ್ನೆ ಕೊಟ್ಟ ಅಂತಂದ್ರೆ ಅಯ್ಯಯ್ಯಪ್ಪ ಥೂ, ಈ ತರ ರೋದ್ನೆ ಕೊಡ್ತಾರ ಅಂತ ನಮ್ಗೆ ಗೊತ್ತಿರ್ಲಿಲ್ಲ ಗುರು. ಅಂತ ರೋದ್ನೆ ಅಂತ ಫೈನ್ ಎಲ್ಲ ಬಿದ್ಬಿಟ್ಟಿತ್ತು. ಹೆವಿ ಫೈನ್ ಅಂದ್ರೆ ಫೈನ್ ಗುರು, ದೊಡ್ಡ ದಂಡ ಕಟ್ಟಿ ಬಂದ್ಬಿಟ್ವಿ. ನನ್ ಮಗ ಮಾಡಿದ್ದು ಒಂದೊಂದಲ್ಲ ಬೇಬಿ ಅಂತ. ನಮ್ಮ ಒಂದು ಗ್ಯಾರೇಜ್ ನೋಡ್ತಾ ಇರ್ಬೋದು, ನಮ್ಮ ಓನರ್ದು ಒಂದು ಗ್ಯಾರೇಜ್ ಇದೆ, ಆ ಗ್ಯಾರೇಜ್ ಇದೆ ಇದೆ ಇಲ್ಲಿ ನೋಡ್ತಾ ಇರ್ಬೋದು. ನಮ್ಮ ಓನ್ ಅಂದ್ರೆ ಟ್ರಾನ್ಸ್ಪೋರ್ಟ್ ಕಂಪನಿಯ ಶೋರೂಮ್ ಇಲ್ಲೇ ಇರೋದು, ಅದಕ್ಕೋಸ್ಕರ ಇಲ್ಲಿಂದನೇ ನಮ್ಮ ಲಾರಿಗಳೆಲ್ಲ ಟ್ರಾನ್ಸ್ಪೋರ್ಟ್ ಆಗ್ತಾ ಹೋಗೋದು. ನೆಕ್ಸ್ಟ್ ಇನ್ನು ದೊಡ್ಡದು ಒಂದು ಟೆನ್ ವೀಲ್ ಲಾರಿ ತರ್ಬೇಕಂತ ಎಲ್ಲ ಇದೀವಿ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಗುರು. ಗುರು ಈ ಗ್ಯಾರೇಜ್ ಎಲ್ಲ ಕಟ್ಟಕ್ಕೆ ಹೆಚ್ಚು ಕಮ್ಮಿ ಒಂದ್ ಕೋಟಿ ರೂಪಾಯಿ ಆಯ್ತಂತ ಗುರು. ನಮ್ಮ ಯಾರೋ ನಮ್ ಬೇಬಿ ಅಜ್ಜಿ ಹಂಗ ಹೇಳ್ತೈತಿ ಗುರು. ಅಂದ್ರೆ ನಮ್ಮ ಓನರ್ಗೆಲ್ಲ ಸುಮ್ನೆ ಪುಂಗ್ತಾರೆ, ಪೊಂಗೋದು ಪೊಂಗೋದು ಪುಂಗಿರ್ತಾರ. ಹಂಗಾಗಿ ನಮ್ ಬೇ ಓನರು ಬೇಬಿ ಅವ್ರ ಹತ್ರ ಹೇಳೋದ್ರಿಂದ ಬೇಬಿ ಅದನ್ನೆಲ್ಲ ಬೇಬಿ ಅವ್ರ ಅಜ್ಜಿ ತಕೆಲ್ಲ ಏನಂತ ಹೇಳಿದೆ ಅಂದ್ರೆ ಒಂದ್ ಕೋಟಿ ರೂಪಾಯಿ ಆಯ್ತೈತೆ ಅಂತ ಹೇಳಿದ್ರೆ, ಅವ್ರ ಅಜ್ಜಿ ನಾವೆಲ್ಲ ಹೋದಾಗ, ನಮ್ ಫ್ರೆಂಡ್ಸ್ ಎಲ್ಲ ಹೋದಾಗ ಏನ್ ಕೇಳ್ತಾರೆ, ಒಂದ್ ಕೋಟಿ ರೂಪಾಯಿ ಆಯ್ತಂತಪ್ಪ ಇಷ್ಟೊಂದೆಲ್ಲ ಮಾಡ್ಸೋದಿಕ್ಕೆ ಅಂತ ಅಂತ ಅಂದ್ಬಿಟ್ರು. ಅದಕ್ಕೆ ನಮ್ ಹುಡುಗರು ಏನಂತಾರ ಅಂತ ನೀವು ನೋಡಿ ಗಾಯ್ಸ್.
ಈ ಕಿತ್ತೋಗಿರೋ ಪೆಂಡಾಲು ನಾಲ್ಕು ಬಾಳೆ ಕಂಬಕ್ಕೆ ಒಂದ್ ಕೋಟಿ ರೂಪಾಯಿ ಆಗ್ಬಿಡುತ್ತಾ?
ಹ್ಞೂ ಕಣಪ್ಪ, ಕೋಟಿ ರೂಪಾಯಿ ಅಂತೆ.
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ?
ಹ್ಞೂ ಕಣಪ್ಪ, ಲೆಕ್ಕ ಹಾಕಿದೀನಿ, ಕೋಟಿ ರೂಪಾಯಿ.
ಕೋಟಿ ರೂಪಾಯಿ ಇದೆಲ್ಲ ಕಟ್ಸಿದಾರೆ ಗುರು. ಕೋಟಿ ರೂಪಾಯಿ ಕೊಟ್ಟು ಆ ತರ ದೊಡ್ಡ ದೊಡ್ಡದು ಒಂದು ಗ್ಯಾರೇಜ್ ನ ಕಟ್ಸಿದಾರೆ ನಮ್ಮ ಓನರ್. ಅದು ತಗಡ್ ತಗಡ್ ಕಿತ್ತೋಗಿರೋ ತರ ಐತೆ ಗುರು. ಆದ್ರೂ ನಾವು ಎಲ್ಲ ಹೇಳ್ಬಾರ್ದು, ಹೇಳಿಕೆ ಮಾಡುದು ಅಂತ ನಮ್ಮ ಓನರ್ ಪಾಪ ಕಷ್ಟ ಪಡ್ತಿದಾರೆ ಅಂತ ನಾವು ಸ್ವಲ್ಪ ಯೋಚನೆ ಮಾಡ್ಕೊಂಡು ಡ್ರೈವ್ ಮಾಡ್ತಾ ಇದೀವಿ. ಯಾಕೋ ಈ ಗಾಡಿ ಹತ್ತಂಗಿಲ್ಲ ಗುರು, ಈ ತರನು ಕಷ್ಟ ಪಡ್ಬೋದ ಅಂತ ಕೇಳಿದೆ. ನಮ್ ಕೃಷ್ಣಗೆ ಹೇಳ್ತೀನಿ, ಅಣ್ಣ ಒತ್ತಣ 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 ಅಂತಾನೆ. ಒತ್ತು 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 ಅಂದ್ರೆ ಏನ್ ಒತ್ತಣ ಗುರು, ನಾನು ಏನ್ ಒತ್ಲಿ ಗುರು, ಏನ್ ಒತ್ತಿದ್ರು ಏನ್ ಬಂತು ಏನ್ ಬಂತು ಅಂತ ಯೋಚನೆ ಮಾಡಿ ಮಾಡಿ ಸಾಕಾಗೋಯ್ತು. ಪೊಲೀಸ್ನವ್ರು ಬೇರೆ ಈ ರೀತಿ ಕೇಸ್ ಕೊಟ್ಟಿದೀವಿ ಅಂತೆಲ್ಲ ಹೇಳ್ತಿದಾರೆ. ಈ ತರ ಕೇಸ್ನ ಹೆಂಗ್ ಸಾಲ್ವ್ ಮಾಡೋದಂತ ಎಲ್ಲ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ ಗುರು. ಪೊಲೀಸ್ನವ್ರದ್ದು ಒಂದು ರೋದನೆ ಆಗ್ಬಿಟ್ಟೈತೆ ಗುರು.
ಸಿಸ್ಟರ್, ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ. ನಾನು ಇವ್ರನ್ನ ಕಂಡುಹಿಡಿಯಲೇಬೇಕು. ದಯವಿಟ್ಟು ಇವ್ರು ಯಾರು ಅಂತ ಹೇಳ್ತೀರಾ?
ಹ್ಮ್, ಇವ್ರು ಯಾರು ಏನು ಗೊತ್ತಿಲ್ಲ.
ಸಿಸ್ಟರ್, ನನ್ನ ಪಾಡಿಗೆ ಬಿಡ್ತೀರಾ?
ಮೈ
ಗುರು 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 ಯಾರೋ ಒಬ್ರು ಲೇಡಿ ಅಂದ್ರೆ ಅವ್ರು ಯಾರಂತ ನಮಗೂ ಗೊತ್ತು, ಅವ್ರು ನಮ್ಮ ಬೇಬಿಯರ ಆಂಟಿ. ಅದಕ್ಕೆ ಅವ್ರೇನಂತ ಕೇಳಿದ್ರೆ, ಈ ಡ್ರೈವರು ಇವ್ರು ಯಾರು ಅಂತೆಲ್ಲ ಕೇಳ್ಬಿಟ್ಟಿದಾರೆ ನಮ್ಮನ್ನ. ಅದಕ್ಕೆ ಅವ್ರು ಒಂದು ಸೈಕ್ ಡೈಲಾಗ್ ಕೊಟ್ಬಿಟ್ರು, ಇವ್ರು ಯಾರು ಏನು ಗೊತ್ತಿಲ್ಲ, ನಮ್ಮ ಹೆಸರೆಲ್ಲ ಸೂಪರ್ ಆಗಿ ಹೇಳ್ಬಿಟ್ಟಾರ ಗುರು. ನಮಗಂತೂ ಬಹಳ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಯಾಕೊತ್ತಾ ಈ ರೀತಿ ಹೇಳಿ ನಮ್ಮೆಲ್ಲ ತಪ್ಸ್ಕೊಂಡ್ಬಿಟ್ಟಿದೀವಿ ಅಂತಾನೆ ಅರ್ಥ. ಈಗ ತಪ್ಪಿಸ್ಕೊಂಡ್ವಿ ಅಂತಂದ್ರೆ ಒಳ್ಳೆ ಒಂದು ಚೆನ್ನಾಗಾಯ್ತು ಗುರು. ಇಲ್ಲಿ ಗಟ್ಟ ಯಾರು ವಿಡಿಯೋ ನೋಡಿದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮರೀದಲ್ಲೇ ಲೈಕ್ ಮಾಡಿ ಗುರು. ಹಂಗೆ ಒಂದು ಸಬ್ಸ್ಕ್ರೈಬ್ ಬಟನ್ ಕೆಂಪು ಬಣ್ಣದಾಗ ಇರ್ತದೆ, ಆ ಮಗ್ಲ ಒಂದ್ ಬೆಲ್ ಇರುತ್ತೆ, ಅದನ್ನ ಒತ್ತಿದ್ರೆ ಪಕ್ಕ ನೆಕ್ಸ್ಟ್ ಬರೋ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಗುರು. ಇನ್ಮೇಲೆ ಗೇಮಿಂಗ್ ಚಾನಲ್ ಅಂದ್ರೆ ನಮ್ಮ ನೇಮ್ ಏನಂದ್ರೆ ಫೈರ್ ಅಲ್ಲ, ಬೆಂಕಿ ಅಂತಾನೆ ಹೇಳ್ಬೋದು. ಇಂಗ್ಲಿಷ್ ನಲ್ಲಿ ಫೈರ್ ಅಂತಾನೆ ಇದೆ, ಹಂಗಾಗಿ ನಾನು ಎರಡನ್ನೂ ಯೂಸ್ ಮಾಡ್ತಿದ್ದೀನಿ. Benki Gamer Kannada ಅಂತ ಸರ್ಚ್ ಮಾಡಿದ್ರೆ ನಮ್ಮ ಚಾನಲ್ ಸಿಗುತ್ತೆ. ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ಕಂತ ಬನ್ನಿ ಮುಂದಕ್ಕೆ ಸರ್ವ್ ಮಾಡೋಣ ವಿಡಿಯೋನ. ಏನಿಲ್ಲ ಗುರು, ನಮ್ಮ ಬೇಬಿ ನನಗೆ ಬೈದ್ಬಿಟ್ಟ ಗುರು ಇವತ್ತು. ನೀನಂತೂ ಹಣ ಲವ್ ಮಾಡಲ್ಲ, ಏನಿಲ್ಲ, ಕಾಮನ್ ಸೆನ್ಸ್ ಇಲ್ಲ, ಕಾಮ ಇಲ್ಲ, ನೀನ್ ಫುಲ್ ಸ್ಟಾಪ್ ಇಲ್ಲ, ಏನೇನಿಲ್ಲ, ನೀನ್ ಏನ್ ಅಣ್ಣ, ಏನ್ ಡಬ್ಡ ನನ್ ಮಗ ಅಣ್ಣ, ನೀನು ಮದ್ವೆನೇ ಆಗಿಲ್ಲ ಎಲ್ಲಿವರೆಗೂ ಅಂತೆಲ್ಲ ಬೈದ್ಬಿಟ್ಟ. ನನಗಂತೂ ಬಾಳ್ ಬೇಜಾರಾಗೋಯ್ತು ಗುರು. ನೀನು ಹಿಂಗೆಲ್ಲ ಬೈತೀಯ ಅಂತಂದ್ರೆ ನೀನು ಕರ್ಕೊಂಡೇ ಬರ್ತಿದ್ದಲ್ಲ ಅಂತೆಲ್ಲ ನಾನು ರೊಚ್ಚಿಗೆದ್ದು ಬಿಟ್ಟಿದ್ದೆ ಗುರು ಇವತ್ತು.
ಜನರಲ್ ಇಲ್ಲ, ಎಜುಕೇಶನ್ ಇಲ್ಲ, ಕಾಮ ಇಲ್ಲ, ಕಾಮನ್ ಸೆನ್ಸ್ ಇಲ್ಲ, ಇಷ್ಟು ವಯಸ್ಸಾದ್ರೂ ಮದ್ವೆ ಆಗಿಲ್ಲ.
ಅದಕ್ಕೆ ಅದಕ್ಕೆ ನಾನ್ ಏನೇನ್ ಹೇಳಿದೆ ಗೊತ್ತಾ ಗುರು, ಸೂಪರ್ ಆಗಿ ಒಂದು ಡೈಲಾಗ್ ಹೊಡೆದ್ಬಿಟ್ಟೆ ಅನ್ಕೊಂಬಿಡಿ. ನನಗೂ ಯಾರಾದ್ರೂ ಮಂದನ ಮಂದನ ಸಿಗ್ತಾಳೆ ಅಂತೆಲ್ಲ ಹೇಳಿದ್ವಿ, ನಾವು ಕೇಳ್ತೀವಲ್ಲ, ನಾವು ಗೊತ್ತಲ್ಲ ಮೊದ್ಲೇ ಹೆವಿ ಎಫೆಕ್ಟ್ ಡೈಲಾಗ್ ಹೊಡಿಯೋದು ಜಾಸ್ತಿ. ಅದಕ್ಕೋಸ್ಕರ ನಾವು ಮಂದನ ಸಿಗ್ತಾಳೆ ಬಿಡೋ, ನನಗೂ ಒಳ್ಳೆ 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 ಬೆಳ್ಳಿಗಿರಳು ಎಲ್ಲ ಸಿಗ್ತಾಳೆ ಅಂತೆಲ್ಲ ಯೋಚನೆ ಮಾಡಿದೆ. ಅಷ್ಟೇ ಟೈಮಿಗೆ ನಮ್ಮ ಅಣ್ಣ ಏನ್ ಹೇಳ್ದ ಗೊತ್ತಾ, ಬೇಬಿ ಅಣ್ಣ ನಿನಗೆ ರಶ್ಮಿಕಾ ಮಂದನ ಇಷ್ಟ ಅಂತ ಅಂದ್ಬಿಟ್ಟ. ಅದಕ್ಕೆ ಥೂ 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 ಎಂತ ಫಿಗರಿಗೆ ಹೇಳ್ತೀಯಲ್ಲ ಗುರು ನೀನು ಅಂತ ಅಂತೆಲ್ಲ ನಾನ್ ಡೈಲಾಗ್ ಹೊಡೆ. ಇರ್ಲಿ ಬಿಡಿ, ಇಲ್ಲಿ ಗಂಟ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಈಗ ವಿಡಿಯೋನ ಏನಿಲ್ಲ ಡೈರೆಕ್ಟ್ ಆಗಿ ಫಾಲ್ಸ್ ಮಾಡ್ತೀನಿ, ಯಾಕಂದ್ರೆ ಹೆವಿ ಹೆವಿ ರೋದನೆ ಆಗ್ಬಿಟ್ಟೈತೆ ಗುರು.
ನಮ್ಮ ಮನೇಲಿ ಅರೇಂಜ್ ಮ್ಯಾರೇಜ್ ಅಂತೂ ಇಲ್ಲ, ಕ್ಯಾಚ್ ಹಾಕೊಂಡ್ರೆ ಮ್ಯಾರೇಜು ಅಂತ ಕಾಣಿಸುತ್ತೆ. ಟ್ರೈ ಮಾಡೋಣ. Excuse me, ನಾರಾಯಣನ್ ದೇವಸ್ಥಾನದಲ್ಲಿ ನಮಾಜ್ ಯಾಕೆ ಮಾಡ್ತಾ ಇದ್ದೀರಾ?
ಗುರು. ಅದಕ್ಕೆ ನಾನು ಬೇಬಿಗೆ ಹೇಳಿದೆ, ಬೇಬಿ ನಾನು ಹಿಂಗೆಲ್ಲ ಏನದು ದೇವಸ್ಥಾನದಾಗೆಲ್ಲ ಹೆವಿಯಾಗೆಲ್ಲ ರೋದನೆ ಕೊಟ್ಬಿಟ್ಟಿದ್ದೆ, ಹಂಗಾಗಿ ಅದು ಮನೆ ಕಡೆಗೆ ಹೋಗಿ ನಮ್ಮ ಮನೆಗೆ ಸ್ವಲ್ಪ ರಿಜೆಕ್ಷನ್ಸ್ ಆಗ್ಬಿಟ್ಟಿದಾವೆ, ಇನ್ನು ಸ್ವಲ್ಪ ದಿನ ನೋಡುವ ಆಮೇಲೆ ಎಲ್ಲ ತಲೆ ಕೆಡ್ಸ್ಕೊಂಡ್ರೆ ಆಯ್ತು ಗುರು. ಈ ಲೋಡ್ ಏನಿಲ್ಲ ಒಂದ್ ಕೋಟಿಗಂತೆ ಇದಾಗಿರೋದು ಚಾಕ್ಲೇಟ್ ಲೋಡು, ಈ ತಗೊಂಡ್ ಹೋಗೋದು ಹೇಳು ಗುರು, ಇನ್ನೂ ಹೋಗ್ತಿಲ್ಲಲ್ಲ ನಾವೇನು, ಇನ್ನೂ ಎಂಬತ್ತು ಕಿಲೋಮೀಟರ್ ತೊಂಬತ್ತು ಕಿಲೋಮೀಟರ್ ದೂರದಾಗ ಅದೀವಿ. ಏ ಇಲ್ಲ ಕಣಣ್ಣ, ನಾವು ಆಲ್ರೆಡಿ ಫಿಫ್ಟಿ ಕಿಲೋಮೀಟರ್ಸ್ ಎಲ್ಲ ಹೋಗಿದೀವಿ ಅಂತೆಲ್ಲ ಹೇಳ್ದ ನಮ್ಮ ಬೇಬಿ. ಇಲ್ಲ ಅರ್ಧ ಹೋಗಿದೀವಿ, ಇನ್ನು ಸ್ವಲ್ಪ ದೂರ ಅಣ್ಣ, ಇನ್ನೇನೊಂದ ಎರಡು ಇನ್ನೊಂದು ಹತ್ತು ನಿಮಿಷ ನಾವು ಆಲ್ಮೋಸ್ಟ್ ಆಲ್ ರೀಚ್ ಆಗ್ತೀವಿ ಸಿಟಿ. ನನ್ನ ಅನ್ಸಿಕೆ ಕಾಣಿಸ್ತೈತಿ, ನೋಡ್ತಿರ್ಬೋದು ದುರ್ಗಾ ಗುಡ್ಡ ಕಾಣಿಸ್ತದವೆ. ಚಿತ್ರದುರ್ಗಕ್ಕೆ ಹೊಡಿತಿದೀವಿ ಅಣ್ಣ, ದಾವಣಗೆರೆಯಿಂದ ದುರ್ಗಕ್ಕೆ ಹೋಗಕ್ಕೆ ಏನ್ ಕಷ್ಟ ಏನಣ್ಣ ಈ ರೀತಿ ಎಲ್ಲ, ನೀನೇನಣ್ಣ ಹಿಂಗ್ ಹೇಳ್ತೀಯ ಅಂತೆಲ್ಲ ಅಂದ್ಬಿಟ್ಟ. ನನಗೆ ಶಾಕ್ ಆಗೋಗ್ಬಿಡ್ತು ಗುರು, ನಮ್ ಬೇಬಿ ಈ ರೇಂಜಿಗೆ ಮಾತಾಡ್ತಾನಲ್ಲ ಅಂತ. ನಾನು ಅದಕ್ಕೆ ಶಾಕ್ ಆಗಿ ಮೇಲೆ ನನಗೆ ಒಂಥರ ರೋದನೆ ಅನ್ಕೊಂಬಿಟ್ಟೆ ಗುರು, ಏನಿದು ಹಿಂಗೆಲ್ಲ ಮಾಡ್ತಾನೆ ಅಣ್ಣ, ನಿನಗೆ ಡ್ರೈವಿಂಗ್ ಬರುತ್ತೆ ಅಣ್ಣ, ಎಷ್ಟು ವರ್ಷ ಆಯ್ತು ಅಣ್ಣ, ನಿನ್ನ ಎಕ್ಸ್ಪೀರಿಯನ್ಸ್ ಎಷ್ಟು ಅಣ್ಣ ಅಂತೆಲ್ಲ ಕೇಳ್ತಾನೆ ಗುರು. ನನಗೆ ಈ ತರನು ನಮ್ದೆಲ್ಲ ಐತ್ಲು ಚಿಗುರ್ಕೊಂಬಿಡ್ತಾವ ಭಾಳ ದಿನ ಆಗ್ಬಿಟ್ರೆ ಅಂತೆಲ್ಲ ಅನ್ಕೊಂಡ್ವಿ. ನೋಡುವ ಏನೇನಾಗುತ್ತೆ ಏನ್ ಕತೆನ ನಮ್ ಬೇಬಿದು, ಇನ್ನು ಅವ್ನ ಲವ್ ಸ್ಟೋರಿ ಏನೇನು ಹೇಳಂಗಿಲ್ಲ, ಅವ್ನ್ ಚಾಂಗ್ಲ ಬಿದ್ಬಿಟ್ಟಾನ ಅಂತಾನೆ ಹೇಳ್ಬೋದು ಗುರು. ಯಾವ್ಯಾವ ಸಿಗ್ತಾವ ಅವು ಹಿಂದೆ ನಂಗೆ ಹೋಯ್ತಾನೋ
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ ತಪ್ಪು ಮಾಡಿಲ್ಲ ಅಂತಿದ್ಯಲ್ಲ, you are great.
ಗುರು. ಗುರು ಗುರು ನಮ್ ಬೇಬಿ ಈ ರೀತಿ ರೋದನೆ ಕೊಟ್ಟಿದಾನ ಅವ್ರ ಹುಡುಗಿ ಅಂತ ನಾನೇ ಶಾಕ್ ಆಗೋದೆ ಗುರು. ಈ ರೀತಿ ಎಲ್ಲ ನಾ ಈ ರೀತಿ ಎಲ್ಲ ಕೇಳಿದ್ರೆ ಸುಮ್ ಬಿಡ್ತಾರೇನಲ್ಲ ಬೇಬಿ, ನಿನಗೆ ಡ್ಯಾಶ್ ಡ್ಯಾಶ್ ತಗೊಂಡ್ ಹೊಡೆದ್ ಬಿಡ್ತಾರೆ ಅಂತಾನೆ ಹೇಳ್ಬೋದು ಗುರು. ಬಹಳ ಹುಷಾರಾಗಿರಪ್ಪ ಬೇಬಿ, ಯಾಕ್ ನೀನು ಸರಿ ಇಲ್ಲ ಹುಡುಗ ಅಂತೆಲ್ಲ ಹೇಳಿದ್ವಿ ಗುರು. ಇನ್ನೇನು load almost all unloading type point ಹತ್ರಕ್ಕೆ ಬಂದಿದೀವಿ, ಇನ್ನೇನ್ ಭಾಳ ಏನ್ ದೂರ ಇಲ್ಲ, ಇನ್ನೊಂದ್ ಎರಡ್ ನಿಮಿಷ ಇರ್ಬೋದು ಅಷ್ಟೇ. ಇಲ್ಲಿ ಗಂಟೆ ಯಾರ್ಯಾರು ವಿಡಿಯೋ ನೋಡಿದಿರೋ ಪಕ್ಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹಿಂಗೆ ವಿಡಿಯೋಸ್ ಬರ್ತಾ ಇರ್ತವೆ, ನೀವ್ ಹೆಂಗ್ ಪ್ರೋತ್ಸಾಹ ಕೊಡ್ತೀರೋ ಅದ್ರ ಮೇಲೆ ಡಿಪೆಂಡೆಂಟ್ ಗುರು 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 ಗುರು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅಷ್ಟ್ರಲ್ಲೇ ಸಿಟಿ ಹತ್ರಕ್ ಬಂದ್ಬಿಡ್ತು ಗುರು, ಅಷ್ಟ್ರಲ್ಲೇ ಸಿಟಿ ಹತ್ರಕ್ ಬಂತು. ನಮ್ ಬೇಬಿ ಅಣ್ಣ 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 ಸ್ಟೋರಿ ಕೇಳ್ಕೊಂತ ನೀನು ರೈಟಿಗೆ ಹೋಗ್ಬಿಡ್ತಿದ್ದಲ್ಲ ಅಣ್ಣ, ಹೊಡಿಯಣ ಲೆಫ್ಟಿಗೆ ಅಂತ ಅಂದ ಗುರು. ನಾನು ಮರ್ತ್ ಬಿಟ್ಟಿದ್ನಲ್ಲ ಬೇಬಿ, ಒಳ್ಳೆ ಕೆಲಸ ಮಾಡ್ದೆ, ನೀನ್ ಇರ್ಬೇಕಣ ಬೇಬಿ, ನೀನ್ ಇದ್ರೆ ಏನೋ ಒಂಥರ ಕ್ರೇಜ್ ಅಂತಾನೆ ಹೇಳ್ಬೋದು ನಮ್ ಗಾಡೀಲಿ. ಹಂಗು ಹಿಂಗು ಎಲ್ಲ ಸೈಕಲ್ ಸ್ಟೋರಿ ಹೇಳ್ಕಂತ ಎಂಡ್ ಗಂಟ ಬಂದ್ಬಿಟ್ಟ ಗುರು. ಹೆವಿ ಎಲ್ಲ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಅವಂದು ಲವ್ ಸ್ಟೋರಿ ಇದೆಯಾ ಇದೆಯಾ ಅನ್ನೋದೇ ಒಂದು ನಮ್ದು ಈ ಸೀನ್ ಆಗಿರ್ತಕ್ಕಂತಹದ್ದು. ಇದರಲ್ಲಿ ಏನಿಲ್ಲ ಗುರು, ಈ ಚಾಕ್ಲೇಟ್ ನ ತಗೊಂಡೋಗಿ ಅನ್ಲೋಡ್ ಮಾಡ್ಬೇಕಂತೆಲ್ಲ ಹೇಳಿದ್ರಲ್ಲ ಓನರು, ಅದ್ರ ಬಗ್ಗೆ ಮ್ಯಾಟ್ರನ್ನೆಲ್ಲ ಮಾತಾಡ್ಬೇಕು. ನಾನಂತೂ ಎವ್ವಿ ಎವ್ವಿ ಅಂದ್ರೆ ಎವ್ವಿ ಸ್ಪೀಡ್ ಅಲ್ಲಿ ಹೋಗಿತಿದ್ದೆ. ಹಂಗೆ ಹ್ಯಾಂಡ್ ಬ್ರೇಕ್ ಹಾಕಿದ್ರೆ ಮಾತ್ರ ಗಾಡಿ ಎಲ್ಲೆಲ್ಲಿ ಎಲ್ಲೆಲ್ಲಿಂದ ಎಲ್ಲೆಲ್ಲಿಂದನೂ ಎಳೆಯುತ್ತೆ ಅಂತಾನೆ ಹೇಳ್ಬೋದು ಗುರು. ನಾನ್ ಅಲ್ಲಿಗೂ ಇಲ್ಲಿಗೂ ಪಾಸ್ ಹೊಡೆದೆ, ಸೈಡ್ ಹೊಡಿಯಕ್ ಆಗುತ್ತೇನೋ ಅಂತ ಚೆಕ್ ಮಾಡ್ದೆ ಗುರು. ಆ ನನ್ ಮಗ ನೋಡಿದ್ರೆ ನೂರ ಇಪ್ಪತ್ತರ ಹೋಯ್ತಿದೆ, ನಮ್ದು ನೋಡಿದ್ರೆ ಎಂಬತ್ತಕ್ಕೂ ಹೋತಿ, ಹೆಚ್ಚಿನ ಮಾತು ಎಂಬತ್ತರ ಹೋತಿ, ಒಯ್ಲ್ ಹಿಡಿಯಕ್ಕೆ ಆಗಲ್ಲ ಅಂತೇಳಿ ಸ್ವಲ್ಪ ಬಹಳ ಕಷ್ಟ ಅನ್ಕೊಂಡೆ ಯೋಚನೆ ಮಾಡ್ದೆ.
ಗುರು. ಆಮೇಲೆ ಏನ್ ಮಾಡ್ಲಿಲ್ಲ. ಈಗ ಅನ್ಲೋಡಿಂಗ್ ಪಾಯಿಂಟ್ ಬೇರೆ ಹತ್ರ ಬಂದ್ಬಿಟ್ಟೈತೆ ನಮ್ದು. ಈಗ ಹೋಗಿ ಜಲ್ದಿ ಅನ್ಲೋಡ್ ಮಾಡ್ಬೇಕು. ಆಲ್ಮೋಸ್ಟ್ ಅದು ಆಲ್ರೆಡಿ ಡಿಲೇ ಆಗ್ತಾ ಬಂದ್ಬಿಟ್ಟೈತೆ, ಟೈಮ್ ಓವರು. ಏನ್ ಕತೆ, ಏನ್ ಮಾಡ್ತಿದ್ವಿ, ಎಲ್ಲಿದ್ದೀರ ಅಂತೆಲ್ಲ ಫೋನ್ ಮಾಡ್ಬಿಟ್ಟಿದ್ರು ನಮ್ಮ ಓನರು. ನಮ್ಮ ಮೊದ್ಲೇ ಬೇಬಿ ಭಾರಿ ಸುಳ್ಳು ಬರ್ಕ ಬೇರೆ, ಅಣ್ಣ ಇನ್ನೇನ್ ಇನ್ನೇನ್ ಹತ್ರದಾಗ ಅದೀವಿ ಅಂತೇಳಿ ಈಗ ಹತ್ತು ನಿಮಿಷ ಮುಂಚೆನೆ ಹೇಳ್ಬಿಟ್ಟಿದ್ದಾನೆ. ಹತ್ತು ನಿಮಿಷ ಮತ್ತೆ ಡಿಲೇ ಆಯ್ತು ಅಂತೇಳಿ ಅವ್ರು ಓನರ್ ಎಲ್ಲಿ ರೊಚ್ಚಿಗೆದ್ದು ಬಿಡ್ತಾರ ಅಂತೇಳಿ ಫಸ್ಟ್ ಅನ್ಲೋಡ್ ಮಾಡ್ಸುವ ಅಂತೇಳಿ ಅನ್ಲೋಡ್ ಮಾಡ್ಸಕ್ಕೆ ಬಂದ್ಬಿಟ್ಟಿವಿ ಗುರು. ನೋಡ್ತಿರ್ಬೋದು, ಇಲ್ಲಿ ಗಂಟ ನೀವು ವಿಡಿಯೋ ನೋಡಿದಿರಂದ್ರೆ ಹೆಂಗ್ ಹೆಂಗಿತ್ತು ಅಂತೇಳಿ ಒಂದು ಕಮೆಂಟ್ ಹಾಕಿ. ಚೆನ್ನಾಗಿದ್ರೆ ಒಂದು ಮಸ್ತಾಗಿರ್ತಕ್ಕಂಥ ಒಂದು ಕಾಮಿಡಿ ಅಂತ ಒಂದು ಅಂದ್ರೆ ಒಂದು ಯಾವ ಒಂದ್ ಎರಡು ಎಮೋಜಸ್ ಹಾಕಿ, ಅಂದ್ರೆ ನಗುವಂತಹ ಎಮೋಜಸ್ ನ ಆಡ್ ಮಾಡಿ. ಆ ಎಮೋಜಸ್ ನ ಆಡ್ ಮಾಡಿದ್ರೆ ನಮಗೂ ಪ್ರೋತ್ಸಾಹ ಸಿಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ನೋಡ್ತಾ ಇರ್ಬೋದು, ನಮ್ಮ ಚಾಕ್ಲೇಟ್ ನ ಈಗ ಇನ್ನೊಂದು ಗೋಡಂಬಿ ತಂದಿದೀವಿ. ಇಲ್ಲಿಂದ ಅಲ್ಲಿ ಎಲ್ಲೆಲ್ಲಿಗೋ ಸಂಧ್ಯಾಕ್ಕೆಲ್ಲ ಬಿಡ್ಬೇಕಂತಂದ್ರು. ಫಸ್ಟು ಹಿಂಗ ಹಿಂಗೆಲ್ಲ ಹೋಗ್ರಿ ಅಂತೆಲ್ಲ ನಮಗೆ ಮಾರ್ಕ್ ತೋರ್ಸಿದ್ರು. ಅದಕ್ಕೋಸ್ಕರ ನಾವು ಆಯ್ತು ಬಿಡೋಣ ಅಂತೇಳಿ ಅಲ್ಲಿ ಸೈಡಿಗೆ ಹಾಕ್ಬೇಕಂತಂದ್ರು. ಫಸ್ಟ್ ಜಾಗ ನೋಡ್ಕೊಂಡು ಹೋಗ್ರು, ಚೆನ್ನಾಗೈತೆ, ದೊಡ್ಡ ಗೋಡೌನ್, ಒಳ್ಳೆ ಹೆವಿಯಾಗೆ ಇಟ್ಟಿದ್ದಾನೆ ಗುರು ಗುರು ಕಾಂಟ್ಯಾಕ್ಟ್ ನಮ್ಮ ಓನರ್ ಅಂತ ಅನ್ಕೊಂಡ್ವಿ ಗುರು. ಗುರು ಬೇಬಿ ನಮ್ಗೆ ಅದಕ್ಕೆ ಹೇಳ್ದ, ಅಣ್ಣ ನೀನ್ ಏನ್ ಅನ್ಕೊಂಡೆ ಅಣ್ಣ ನಮ್ಮ ಓನರ್ನ, ನೀನ್ ಇನ್ನ ನೆನ್ನೆ ಮೊನ್ನೆ ಸೇರಿರ್ಬೋದು, ನಾನು ಮುಂಚಿನ ಹೆಲ್ಪರ್ ಕೆಲಸ ಮಾಡ್ತಿದ್ದೆ, ಬಟ್ ಇಷ್ಟಾಗೆ ಬಿಟ್ಟೋಗಿದ್ದೆ, ಹಂಗಾಗಿ ನೀನ್ ಬಂದೆ ಅಂತ ಹೇಳಿ ಸ್ವಲ್ಪ ಗೊತ್ತಾಯ್ತಲ್ಲ, ನೀನ್ ಇದ್ರೆ ಚೆನ್ನಾಗಿರುತ್ತೆ, ಕ್ರೇಜ್ ಇರುತ್ತೆ ಅಂತೇಳಿ ನಾನು ಬಂದೆ ಅಣ್ಣ ಅಷ್ಟೇ. ಹಂಗೆ ನೀನ್ ಬಿಟ್ಟೋಗಿದ್ದಾನೆ ಮತ್ತೆ ಸೇರ್ಕೊಂಡೆ ಅಂತೆಲ್ಲ ಅನ್ಕೊಂಬೇಡ ಅಣ್ಣ. ಇರ್ಲಿ ಬನ್ನಿ ಮುಂದಕ್ಕೆ ಹೋಗೋ, ಹೆಂಗ್ ಹೆಂಗೈತೆ ಏನೇನ್ ಕತೆನೋ ಗೊತ್ತಿಲ್ಲ ಅಣ್ಣ, ನನಗೆ ಕ್ಲೀನ್ ಡ್ರೈವಿಂಗ್ ಕಲ್ಸೋಣ, ಭಾಳ ವರ್ಷದಿಂದ ಹೊಡಿಬೇಕಂತ ಭಾರಿ ಆಸೆ ಐತಲ್ಲ ಅಂತ ಹೇಳಿದೆ ಅಂತ ಹೇಳ್ತೇನೆ ಗುರು. ಏನ್ ಮಾಡ್ಬೇಕು ಏನೋ ಗೊತ್ತಿಲ್ಲ, ಇವನಿಗೆ ಡ್ರೈವಿಂಗ್ ಕಲ್ಸೋದು ಒಂದೇ ಅದೇನೋ ಅಂತಾರಲ್ಲ ಹಂಗಾಗ್ಬಿಡುತ್ತೆ. ಅದಕ್ಕೆ ಯೋಚನೆ ಮಾಡಿದೆ ನಾನು ಏನೇನ್ ಮಾಡೋಣ ಅಂತೆಲ್ಲ. ಬಹಳ ಕಷ್ಟ ಈಗ ಡ್ರೈವಿಂಗ್ ಕಲಿಯೋದು ಅಂತೆಲ್ಲ ಹೇಳ್ತಿದ್ದೆ ಗುರು. ಬೇಬಿ ಅಣ್ಣ ನೀನ್ ಹಂಗೆಲ್ಲ ಮಾಡ್ಬೇಡ, ನನಗೆ ಕಲ್ಸೋಣ ಅಂತಂದ. ಅದಕ್ಕೆ ಆಯ್ತು ಬಿಡು ಗುರು ಕಲ್ಸೋಣ, ನೆಕ್ಸ್ಟ್ ಟ್ರಿಪ್ಪಿಂದ ನಿನಗೂ ಕೊಡ್ತೀನಿ ಹೊಡಿಯುವಂತೆ, ಭಾಳ ಹುಷಾರಾಗಿ ಹೊಡಿಬೇಕು. ಈಗ ಓನರ್ಗೆ ಹೇಳೋಣ ಅನ್ಲೋಡ್ ಆಯ್ತಣ್ಣ ಅಂತೆಲ್ಲ ಹೇಳು. ಈಗ ಫಸ್ಟ್ ಹೋಗಿ ಅದನ್ನ ಟ್ರೈಲರ್ ಡಿಟ್ಯಾಚ್ ಮಾಡೋಗೆಲ್ಲ ರಿಲೀಸ್ ಮಾಡೋದನ್ನ ಬಿಡು, ಬಿಟ್ಟು ಫಸ್ಟ್ ಅನ್ಲೋಡಿಂಗ್ ನಿಲ್ಸು ಅಂತೆಲ್ಲ ಹೇಳಿದೀನಿ. ಈಗ ಅವ್ನು ಹೋಗ್ತಿದ್ದಾನೆ ಗುರು. ಇಲ್ಲಿ ಗಂಟ ವಿಡಿಯೋ ನೋಡೋದಕ್ಕೆ ಲೈಕ್ ಧನ್ಯವಾದಗಳು. ವಿಡಿಯೋನ ಮುಗಿಸ್ತಾ ಇದೀನಿ. Okay, bye bye, see in the next video. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.